ನಮಸ್ಕಾರ ಅಣ್ಣ.
ನಮಸ್ಕಾರ.
ನನ್ನ ಹೆಸರು ಶಿವ ಅಂತ ಹೇಳ್ರಿ.
ಹಾಂ.
ಹೆಸರು ಕಂಪ್ನಿ ನಮ್ದು ಮಹಾಲಕ್ಷ್ಮಿ ಅಗ್ರೋಕೇಂದ್ರ ವತಿಯಿಂದ ಬಂದಿವಿ ನಾವು.
ಹ್ಞೂ.
ನಿಮ್ಮ ಹೆಸರು?
ಕೈಯುಮ್.
ಕಯ್ಯೂಮ್ ರೀ. ಅಡ್ರೆಸ್ ರೀ?
ಗೋಗಿ.
ಗೋಗಿರಿ. ಊರು?
Rampur.
Rampur. Taluk ರೀ?
ಸಿಂದಗಿ.
ಜಿಲ್ಲೆ ರೀ?
ಬಿಜಾಪುರ.
ಬಿಜಾಪುರ. ನಿಂಬೆ ಹಚ್ಚಿ ಎಷ್ಟು ದಿನ ಐತ್ರಿ ಇವು?
ಇವು ಹಚ್ಚಿ 6-7 ತಿಂಗಳು ಐತ್ರಿ.
6-7 ತಿಂಗಳು ಐತ್ರಿ.
ಹ್ಞೂ.
ಅಗಿ ತಂದು ಹಚ್ಚಿರಿ?
ಹಾಂ, ಪಾಕೆಟಿಗೆ.
ಪಾಕೆಟ್ ಅಗಿ ತಂದು ಹಚ್ಚಿರಿ. ಹಾಂ ಹಾಂ. ಎಣ್ಣೆ ಗೊಬ್ಬರ ಎಲ್ಲಿ ತಂದಿರಿ ಇವಕ್ಕೆಲ್ಲ?
ಇವು ಮೊದಲೆಲ್ಲ ನಾವು ಇಲ್ಲೇ ಬೇರೆ ಬೇರೆ ಹೊಡೆದೇವ್ರಿ.
ಹಾಂ ರೀ.
ಇದೇ ಸಾರಿ ಫಸ್ಟ್ ಟೈಮ್ ಕ್ರಾಪಿಂಗ್ ಮತ್ತು ಇನ್ನೊಂದು ಕೊಟ್ಟಿದ್ರು.
ಕ್ರಾಪಿಂಗ್ ನಾವು ಕೊಟ್ಟರೆ ಹೊಡೆದಿರಿ.
ಹಾಂ.
ಹಾಂ ಹಾಂ.
ಹೊಡೆದೀವಿ. ಹೊಡೆದ ಬಳಿಕ 8-10 ದಿನದಾಗ ಭಾರಿ ಚಲೋ ಅನ್ಸದ್ರಿ ನಮಗಂತೂ.
ಹಾಂ. ಚಲೋ ಅನ್ಸದ್ರಿ.
ಹಾಂ.
ಹಾಂ, ಮೊದಲು ಗಿಡಗಳು ಹಿಂಗೆ ಇದ್ದಿಲ್ರಿ ಇದು?
ಇಲ್ಲ ಇಲ್ಲ, ಇವೆಲ್ಲ ಏನೋ ಸಳ್ಳಿ ಇದ್ದಿದ್ದಿಲ್ಲ.
ಹಾಂ ರೀ.
ಇವೆಲ್ಲ ಈಗ ಹೊಡೆದ 10-12 ದಿನಕ್ಕೆ ಪೂರಾ ಈ ಟೈಪ್ ಸಳ್ಳಿ ಬಂದ ನೋಡ್ರಿ.
ಈ ಥರ ಬಂದ್ರಿ.
ಹಾಂ.
ಮೊದಲು ಈ ಥರ ಇದ್ದಿಲ್ರಿ.
ಇಲ್ಲ ಇಲ್ಲ.
ಈ ಥರ ಎಲ್ಲ ಕುಡಿ ಬಂದ ಈಗ.
ಹಾಂ.
ಹ್ಮ್ ಹ್ಮ್.
12 ದಿನದಾಗ ಈ ಟೈಪ್ ಕುಡಿ ಬಂದ ನೋಡ್ರಿ.
ಹಾಂ ರೀ. ಈ ಟೈಪ್ ಕುಡಿ ಬಂದ್ರಿ.
ಹ್ಞೂ.
ಹಾಂ ಹಾಂ.
ಮೊದಲೇನು ಪೂರಾ ಹಿಂಗೆ ಕಗ್ಗನಂಗೆ ಇತ್ತು ಅದು.
ಕಗ್ಗ ಹಂಗೈತ್ರಿ.
ಹ್ಞೂ, ಇಲ್ಲ ಐತಿ ನೋಡ್ರಿ ಈಗ.
ಹಾಂ.
ಈ ಟೈಪ್ ಇತ್ತು.
ಈ ಟೈಪ್ ಇತ್ತು.
ಹ್ಞೂ.
ಈಗೆಲ್ಲ ಕುಡಿ ಬಂದವ್ರಿ ಈಗ.
ಹ್ಞೂ, ಎಲ್ಲ ಕುಡಿ ಬಂದವು.
ಇವು ನಿಮ್ಗಡೆ ಎಷ್ಟು ಬಡ್ಡವ್ರಿ ಇವು?
220.
220 ರೀ. ಎಷ್ಟು ಪಂಪ್ ಆಗ್ಯದ್ರಿ ಇದು?
ನಾಲ್ಕು ಪಂಪ್ ರೀ.
4 ಪಂಪ್ ಆಗ್ಯದ. ಎಣ್ಣೆ ಯಾರು ಕೊಟ್ಟಾರ ನಿಮಗೆ?
ಮಹಾಲಕ್ಷ್ಮಿ ಆದ್ರು.
ಮಹಾಲಕ್ಷ್ಮಿ ಅಗ್ರಕೇಂದ್ರ Rampur ಅವರೇ ಕೊಟ್ಟಾರ ನಿಮ್ಗೆ.
ಹಾಂ. ಹ್ಞೂ.
ಅವರೇ ಕೊಟ್ಟ ಮೇಲೆ ಅವ್ರ ತಂದು ಹೆಸ್ರ ಮೇಲೆ ಹೊತ್ತಂದು ಹೊಡೆದ್ರಿ, ಎಲ್ಲ ಕುಡಿ ಬಿಟ್ಟವ.
ಹಾಂ.
ಮೊದಲ ಥರ ಇದಿಲ್ರಿ ಗಿಡ.
ಇಲ್ಲ.
ಹಾಂ ಹಾಂ. ನೋಡ ಮತ್ತೆ ಗಿಡ ನೋಡ ಬರ್ರಿ. ಇದು ಎಣ್ಣೆ ಹೊಡೆದ್ಮೇಲೆ ಡಿಫ್ರೆನ್ಸ್ ಇದು. ಮೊದಲ ಥರ ಕುಡಿ ಇರ್ಲಿಲ್ಲ, ಬಟ್ ಈ ಕುಡಿ ಬಂದದ. ಇಲ್ಲ ಕುಡಿ ಬಿಟ್ಟ ನೋಡ್ರಿ ಇಲ್ಲಿ.
90% ಪೂರಾ ಕುಡಿಯೋದ್ರಿ.
90% ಪೂರಾ ಕುಡಿಯೋದ್ರಿ.
ಹ್ಞೂ.
ಹಾ, ಮೊದಲು ಯಾವ ಗಿಡ ಹಿಂಗೆ ಇದಿಲ್ರಿ ನೀವು?
ಇಲ್ಲ ಇಲ್ಲ.
ಈಗ ಎಣ್ಣೆ ಹೊಡೆದ್ಮೇಲೆ, ಎಣ್ಣೆ ಹೊಡೆದ ಎಷ್ಟು ಐತ್ರಿ ಇದು?
12 ದಿನ ಆಯ್ತು ರೀ.
12 ದಿನ ಐತ್ರಿ ಇವತ್ತಿಗೆ.
ಹ್ಞೂ.
ಇವತ್ತು 12 ದಿನ ಪೂರಾ ಚೇಂಜಸ್ ಆಗ್ಬಿಟ್ಟದ.
ಹ್ಞೂ, ಚೇಂಜ್ ಆಗ್ಯದ.
ಪೂರಾ ಚೇಂಜ್ ಆಗ್ಯದ. ಮೊದಲಿದ್ದ ಗಿಡಕ್ಕೆ ಈಗ ಇದ್ದ ಗಿಡಕ್ಕಂತೂ ಭಾಳ ಡಿಫ್ರೆನ್ಸ್ ಆಗ್ಯದ.
ಭಾಳ ಡಿಫ್ರೆನ್ಸ್ ಆಗ್ಯಾವ ರೀ. ಹ್ಞೂ. ನಾವು ಇನ್ನೊಂದೆರಡು ಮಾಡ್ಕೊಡ್ರ.
ಈಗ ಅಂತೂ ಪೂರಾ ಕುಡಿ ನೋಡ್ರಿ ಇದು.
ಕೊಡ್ತೀವಿ ರೀ. ಸರಿ, ಇದು ಕುಡಿಯೋದು ಪೂರಾ.
ನಾ ಪೂರಾ ಕುಡಿ ಬಂದ. ಇದೆಲ್ಲ ಕುಡಿ 12 ದಿನ ಬಂದ್ರ ಪೂರಾ ನಿಮಗಿದು.
ಹ್ಞೂ.
ನಾರಾಯಣ, 12 ದಿನ ಪೂರಾ ಕುಡಿ ಬಂದೈತಿ ಇದು.
ಹಾಂ, 12 ದಿನದಾಗ ರೀ.
ಇನ್ನ ಮಂಗಳವಾರಕ್ಕೆ 15 ದಿನ ಆತರಿ ಹೊಡೋದು.
ಮಾರು ದಿನ ಆತ.
ಹ್ಞೂ.
ಹ್ಮ್ ಹ್ಮ್ ಈ ಒಂದು ಹೊಡೆದ್ರಲ್ಲ ಇದು ಕೊಟ್ಟಿದ್ದು?
ಹಾಂ, ಒಂದು ಡೋಸ್ ಆಗಿ.
ಮಾಲು ಬೇಕಾದ ಎಣ್ಣೆ ಹೊಡೆದ್ರೆ ಒಟ್ಟ ನಿಮ್ಗೆ ಚೇಂಜ್ ಆಗಿದಿರಲಿಲ್ಲ?
ಚೇಂಜ್ ಆಗಿಲ್ರ. ನಾ ಬೇರೆ ಕಂಪ್ನಿ ಅಂತ ಯಾವ ಹೊಡೆದಿಲ್ಲ.
ಹಾಂ ರೀ.
ಇದು ಗೌಂಟಿನೇ ಮಾಡಿದ್ದೆ ಇದಕ್ಕೆ.
ಹಾಂ ಹಾಂ ಚೇಂಜ್ ಆಗಿದ್ದಿಲ್ಲ.
ಚೇಂಜ್ ಆಗಿದ್ದಿಲ್ಲ. ಇಲ್ಲ.
ಈಗ ಇದು ಒಂದು ಡೋಸಿಗೆ 12 ದಿನದಾಗ ಪೂರಾ ಚೇಂಜ್ ಅನ್ಸ್ಬಿಟ್ಟದ.
12 ದಿನದಾಗ ಈ ಟೈಪ್ ಚೇಂಜ್ ಆಗ್ಯದ. ಈಗ ನೋಡ್ರಿ, 12 ದಿನದಾಗ ಈ ಟೈಪ್ ಹೊಡೆದ್ ಬಂದದ್ರಿ ಇದು. ಮತ್ತೆ ಒಂದ್ ಚೂಟ್ ಐತಲ್ರಿ ಇದು.
ಒಂದ್ ಚೋಟ ಇರ, ಹಾಂ ರೀ.
ಮತ್ತೆ ಈ ಮೊದಲೇ ಇಲ್ಲಿ ಐತಿ, ಇದು ಹೊಡೆದಿಲ್ರಿ ನಾ ಇದು.
ಏನೋ ಹೊಡಿಲ್ಲ ಅದು.
ಹೊಡಿಲಾರ್ದ ಅಷ್ಟೇ ಐತಿ ಇದು.
ಇಲ್ಲೆಲ್ಲ ವಿಡಿಯೋ ನೋಡ್ಬೋದು, ಇಲ್ಲೆಲ್ಲ ಕುಡಿ ಬಂದ ಸಣ್ಣ ಸಣ್ಣ ಚಿಗುರು ಹೊಂಟವ ಇಲ್ಲೆಲ್ಲ. 12 ದಿನ ಡಿಫ್ರೆನ್ಸ್ ಇದು.
ಇನ್ನ ಮಾಡ್ಕೊರಿ ಅಲ್ಲಿ ಏನೋ ವಸ್ತು ಗಿಡ ಅದ.
ಇದು ನೋಡಂಬರ್ರಿ. ಇದನ್ನು ಪೂರಾ ಕುಡಿನ ಅದ ನೋಡ್ರಿ ಇದು.
ಕುಡಿ ಕಂಪಲ್ಸರಿ ಬಿಡ್ಲಾಗ್ತಾವ್ರಿ ಎಲ್ಲ. ಯಾವ ಗಿಡಕ್ಕೂ ಇಲ್ಲ ಅನ್ನಪ್ಲೆ ಇಲ್ರಿ.
ಎಲ್ಲ ಗಿಡಕ್ಕೂ ಬಿಟ್ಟವ್ರಿ.
ಅದು ಏನ ಸಣ್ಣ ದೊಡ್ಡ ಸಣ್ಣ ದೊಡ್ಡ ಅದಾವ.
100% ನಿಮ್ ರಿಸಲ್ಟ್ ಬಂದ. ಹಾ ರೀ.
ಹೆಚ್ಚಕಮ್ಮ ಮತ್ತ ಒಮ್ಮೆ ಹೆಂಗ್ ಹೊಡಿತದ ಹೊಡಿತಾವ್ರಿ.
ಇಲ್ಲಿ ಒಳ್ಳೆ ಆಗತ್ತಲ್ರಿ ಇಲ್ಲ?
ಇಲ್ಲಿ ಒಳ್ಳೆ ಆಗ್ತಾವ್ರಿ. ಉದ್ದ ಕಿರ್ದ ಹೇಳಿ.
ಹಾ ಹಾ ಮತ್ತೆ ಬೇರೆ ಹತ್ರ ಏನ್ ಹೇಳ್ತೀರಿ ನೀವು ಎಣ್ಣೆ ಬಗ್ಗೆ?
ಏ ಹೊಡೆ ನಿಂಬಿಕಾಯಿಗಂತೂ ಭಾರಿ ರಿಸಲ್ಟ್ ಅದ ನೋಡ್ರಿ.
ರಿಸಲ್ಟ್ ಆದ್ರೆ ನಿಮಗೆ ಹೊಡ್ಕೋತ ಐತ್ರಿ ನೀವು?
ಹಾಂ. 100% ರೀ.
ಹಾ ರೀ. ನಿಮ್ಮಲ್ಲಿ ಚಲೋ ಅನ್ಸಲ್ರಿ?
ಹಾಂ, ನಮಗಂತೂ ಪರ್ಫೆಕ್ಟ್ ರೀ.
ಹಾ, ಸರಿ.